ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಈ ಬೇಡಿಕೆಗಳನ್ನು ಇಟ್ಟು ನಾವಲ್ಲಿ ಹಗಲು ರಾತ್ರಿ ನಾವೆಲ್ಲ ಕೂಡ ಅಲ್ಲೇ ಊಟ ಮಾಡಿ ಅಲ್ಲೇ ನಿದ್ರೆ ಮಾಡಿಕೊಂಡು ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ಆ ಜಾಗವನ್ನು
ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕೊಳಗೇರಿ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಬೇಕು.
ಕಾಡುಗೋಡಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವಾಧ್ಯಕ್ಷ ಹೆಬ್ಬಾಳ ವೆಂಕಟೇಶ್ ಮಾತನಾಡಿ, ಕೊಳಗೇರಿ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಪ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ನಡೆಸಲಾಗುವುದು ಎಂದು ತಿಳಿಸಿದರು.
ಅವರಿಗೆ ಪರ್ಮನೆಂಟಾಗಿ ಆ ಒಂದು ಮನೇನ ಮಾಡಿಕೊಡ್ಬೇಕು. ಜೊತೆಗೆ ಅವರಿಗೆ ಮೂಲಭೂತ ಸೌಕರ್ಯ ಇವೆಲ್ಲನೂ ಮಾಡಿಕೊಡ್ಬೇಕು. ಹಾಗೂ ಅವರು ಏನು ಕಷ್ಟಪಡ್ತಾ ಇದ್ದಾರೆ, ಆ ಕಷ್ಟಪಡೋದಕ್ಕೆ ತಕ್ಕಂತೆ ನೀವು ಅವ್ರಿಗೆ ಈ ಸಂಬಳನ ಫಿಕ್ಸ್ ಮಾಡಬೇಕು. ಇಷ್ಟು ಮೂಲಭೂತ ಸೌಕರ್ಯಗಳಲ್ಲಿ ಇವೆಲ್ಲನೂ ಮಾಡ್ತಾ ದಯಮಾಡಿ ನಾಳೆ 25ನೇ ತಾರೀಕು ನಾವೇನಾದ್ರೂ ಮೊದಲನೇ 25ನೇ ತಾರೀಕೇ ಬಂದು ಕರೆಕ್ಟಾಗಿ ಈ ಕಡೆ ರೈಟಿಂಗಲ್ಲಿ ಕೊಡಿ, ಈ ಕಡೆ ಖಾಲಿ ಮಾಡ್ತೀವಿ.
ಕೂಡ ಮಾಡೋದಿಲ್ಲ.
ಇಲ್ಲ ಅಂತ.
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ಮಾತನಾಡಿ, ಕಾಡುಗೋಡಿ ಎಂವಿಜೆ ಕಾಲೇಜು ಬಳಿ ಇರುವ ಬಡವರ ಮನೆಗಳಿಗೆ ಹಕ್ಕುಪತ್ರ ನೀಡಿರುವುದಿಲ್ಲ.
ಈಗ ಪೋಸ್ಟ್ ಆಫೀಸ್ ಪಕ್ಕದೊಳಗಡೆ ಕಾಡುಗೋಡಿ ಅಂಚೆ ಕಚೇರಿ ಪಕ್ಕದಲ್ಲಿರ್ತಕ್ಕಂಥದ್ದು ಸರ್ವೆ ನಂಬರ್ 276ರಲ್ಲಿ 42 ವರ್ಷಗಳಿಂದ ಕೂಡ ಮನೆಗಳನ್ನು ಕಟ್ಕೊಂಡು ವಾಸ ಮಾಡ್ಕೊಂಡಿದ್ದಾರೆ.
ನಗರದಲ್ಲಿ ಸ್ಲಂ ವಾಸಿಗಳಿಗೆ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿ ಧರಣಿ ನಡೆಸಲಾಗುವುದು ಎಂದು ಅವರು ತಿಳಿಸಿದರು.
ಅವ್ರಿಗೂ ಕೂಡ ಹಕ್ಕುಪತ್ರಗಳನ್ನು ಕೊಡದೆ ಸರ್ಕಾರಿ ಜಾಗ ಆಗಿದೆ ಅದು. ಆ ಸರ್ಕಾರಿ ಜಾಗದಲ್ಲೂ ಕೂಡ ಆ ಹಕ್ಕುಪತ್ರಗಳನ್ನು ಕೂಡ ಕೊಡದೇ ಇರತಕ್ಕಂಥದ್ದು ನಮ್ಮ ದುರದೃಷ್ಟಕರ. ಹಾಗೆ ಸರ್ವೆ ನಂಬರ್ 1ರಲ್ಲಿ ದಿನ್ನೂರು ಭಾಗದಲ್ಲಿರ್ತಕ್ಕಂಥವ್ರು ಕೂಡ ಅವರು ಮೂಲತಃ ವಾಸಿಗಳಾಗಿರ್ತಾರೆ. ಅವ್ರಿಗೂ ಕೂಡ ಹಕ್ಕುಪತ್ರಗಳನ್ನು ಕೊಡೋದ್ರಲ್ಲಿ ಸರ್ಕಾರಗಳು ವಿಫಲ ಆಗಿದೆ. MAJ ಕಾಲೇಜಲ್ಲಿ ಅಂದರೆ ಚನ್ನಸಂದ್ರ ಭಾಗದಲ್ಲಿರ್ತಕ್ಕಂಥ MAJ ಕಾಲೇಜಲ್ಲೂ ಕೂಡ 1985ನೇ 80ನೇ ಇಸ್ವಿ ಒಳಗಡೆ ಅದು ಊರು ನಿರ್ಮಾಣ ಆಗ್ತದೆ. ಸರಿಸುಮಾರು ಅಂತಂದ್ಬಿಟ್ಟು ಹೇಳಂತಂದರೆ 5,000 ಮನೆಗಳ ಮೇಲ್ಗಡೆ ಇದ್ದಾವೆ. ಅಲ್ಲಿ ಅರ್ಧ ಭಾಗ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ, ಇನ್ನು ಅರ್ಧ ಭಾಗ ಹಕ್ಕುಪತ್ರಗಳನ್ನು ಕೂಡ ಅಲ್ಲೂ ಕೂಡ ಕೊಟ್ಟಿರೋದಿಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ನಾವೆಲ್ಲ ಕೂಡ ಈ ಒಂದು ಬೇಡಿಕೆಗಳನ್ನು ಈಗ ಮುಂದಿನ ವಿಷಯಗಳನ್ನು ನಮ್ಮ ಹೆಬ್ಬಾಳ ವೆಂಕಟೇಶಣ್ಣವರು ಮತ್ತು ವೆಂಕಟೇಶ್ ಮುನ್ಮಾರಪ್ಪನವರು ಅನೇಕರು ಮಾತನಾಡೋರಿದ್ದಾರೆ. ಅಲ್ಲಿ ಬೆಂಗಳೂರಿನ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲ ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು, ಜೊತೆ ಒಳಗಡೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಆ ಕೊಳಚೆ ಪ್ರದೇಶಗಳಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕೂಡ ಮನುಷ್ಯರಂತಂದ್ಬಿಟ್ಟು ಹೇಳಿ ಭಾವಿಸಿ ಅವ್ರಿಗೆಲ್ಲರಿಗೂ ಕೂಡ ಬದುಕನ್ನು ಕೊಡಬೇಕು. ಆ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಸರ್ಕಾರಗಳು ಕೂಡ ಗಮನ ಹರಿಸಿ ಅವ್ರಿಗೆ.
ನಮಗೆ ಇರ್ತಕ್ಕಂಥ. ಮನೆಗೆ ಹಕ್ಕುಪತ್ರಗಳೆಲ್ಲ ಅಂತೇಳಿ ನಾವು ಇವತ್ತು ಕೂಡ
ಕೆಆರ್ಎಸ್ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಮಾತನಾಡಿ, ಬೆಂಗಳೂರು ನಗರದಲ್ಲಿ ವಾಸ ಮಾಡುತ್ತಿರುವ ಬಡವರಿಗೆ ಹಕ್ಕುಪತ್ರ ನೀಡುತ್ತಿಲ್ಲ.
ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈ ಸರ್ಕಾರಗಳು ಏನು, ಈ ಜನಪ್ರತಿನಿಧಿಗಳು, ಇವತ್ತು ನಾವೆಲ್ಲಿದ್ದೀವಿ?
ಸರ್ಕಾರಿ ಜಾಗದಲ್ಲಿ ಬಹುಮಹಡಿ ಕಟ್ಟಡ ಕಟ್ಟುತ್ತಿದ್ದರೂ ಕ್ರಮ ತೆಗೆದುಕೊಳ್ಳದ ಸರ್ಕಾರ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುತ್ತಿಲ್ಲ ಎಂದು ದೂರಿದರು.
ಕರ್ನಾಟಕದ ರಾಜಧಾನಿ ಬೆಂಗಳೂರು. ಇವತ್ತು ಬೆಂಗಳೂರು ಅತಿ ವೇಗವಾಗಿ ಬೆಳೀತಾ ಇದೆ. ಇವತ್ತು ನಾವು ಸುತ್ತಮುತ್ತ ನೋಡ್ತಾ ಇದ್ದಂಥ ಜಾಗಗಳಲ್ಲೆಲ್ಲ ಆಕಾಶಕ್ಕಿರೋಂತಹ ಬಹುಮಹಡಿಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ಆಕಾಶದ ಮೇಲೆ ಓಡಾಡ್ತಾ ಇದ್ದೀವಿ, ಇವತ್ತು ಭೂಮಿಯಲ್ಲಿ ಹೋಗ್ತಾ ಇದ್ದೀವಿ, ಸಮುದ್ರದ ಮೇಲೆ ಓಡಾಡ್ತಾ ಇದ್ದೀವಿ. ಇಂತಹ ಒಂದು ಬೆಂಗಳೂರು ಇರ್ತಕ್ಕಂತಹ ಒಂದು 30 ಕಿಲೋಮೀಟ್ರ್ ಒಳಗಡೆ ಇರ್ತಕ್ಕಂಥ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಸರ್ಕಾರಕ್ಕೆ ಇದಕ್ಕೆ ಕಣ್ಣು ಕಾಣಿಸ್ತಾ ಇಲ್ವಾ? ಅದು ಬೆಂಗಳೂರು ರಾಜಧಾನಿಯಲ್ಲಿ ಇರ್ತಕ್ಕಂತಹ ಇವತ್ತು ಬಡವರಿಗೆ ನೀವು ಒಂದು ಹಕ್ಕುಪತ್ರ ಕೊಡೋಕ್ಕಾಗ್ತಾ ಇಲ್ಲ, ಒಂದು ಸೂರು ಕೊಡೋಕ್ಕಾಗ್ತಾ ಇಲ್ಲ, ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ ಅಂದರೆ ನಾವು ಯಾವ ಪ್ರಜಾಪ್ರಭುತ್ವದಲ್ಲಿದ್ದೀವಿ? ಇವರ ಅಜೆಂಡಾ ಏನು? ಇವತ್ತು ನಾವು ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಟ್ಯಾಕ್ಸನ್ನು ಕಟ್ತಾ
ಸ್ಲಂ ವಾಸಿಗಳಿಗೆ ಸರ್ಕಾರ
ಹಕ್ಕುಪತ್ರಕ್ಕಾಗಿ ಹೋರಾಟ
ಇದ್ದೀವಿ ಸ್ವಾಮಿ.
ಹಕ್ಕುಪತ್ರ ನೀಡುತ್ತಿಲ್ಲ. ಇದೇ ತಿಂಗಳು 26ರಂದು ಸಂವಿಧಾನ ಸಮರ್ಪಣಾ ದಿನ ಆಚರಣೆ ಮಾಡುತ್ತಿದ್ದೇವೆ.
ನೋಡಿ, ಇನ್ನ 75 ವರ್ಷ ಆಯಿತು ನಾವು ಸ್ವತಂತ್ರ ಬಂದು. ನಾಳೆ 26 ಬಂದರೆ 75 ವರ್ಷ ಆಯಿತು ನಮಗೆ ಸಂವಿಧಾನನ ಅರ್ಪಿಸಿದಂಥ ದಿನ.
ಸ್ವಾತಂತ್ರ್ಯ ಬಂದಾಗಿನಿಂದ ಬಡವರಿಗೆ ನಿವೇಶನ ನೀಡುತ್ತಿಲ್ಲ ಎಂದು ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಳ್ಳಿ ಕೃಷ್ಣಪ್ಪ ದೂರಿದರು.
ಆ ಥರ ಒಂದು ದಿನದಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಇವತ್ತು. ಆ ಥರ ಒಂದು ಸಮಯದಲ್ಲಿ ಇನ್ನೂ ನಾವು ಕೇಳೋರಾಗಿದ್ದೀವಿ. ಬಡವರ ಕಷ್ಟನ ಬನ್ನಿ ನಮ್ಗೇನೋ ಸಹಾಯ ಮಾಡಿ ಅಂತ ನಾವು ಕೇಳೋರ ಗತಿಗೆ ಬಂದಿದ್ದೀವಿ ಇವತ್ತು. ಈ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂದರೆ ಎಲ್ಲರಿಗೂ ಯಾರಿಗೂ ಹಕ್ಕುಪತ್ರ ಕೊಡಬೇಕು, ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಕೊಡಬೇಕು. ಯಾರೇ ಆಗಿರಲಿ ಸ್ಲಮ್ಮಲ್ಲಿರೋರಿಗೆ ಮೊನ್ನೆನೂ ಸಹ ನಾವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಪ್ರತಿಯೊಬ್ಬರಿಗೂ ನತ್ತಿಗೊಂದು ಸೂರು ಸಿಕ್ಕಬೇಕು, ಆಶ್ರಯ ಸಿಕ್ಕಬೇಕು. ಆ ಬಡಬಗ್ಗರು ಯಾವುದೇ ಒಂದು ಕಷ್ಟ ಇಲ್ದಂಗೆ ಜೀವಿಸ್ಬೇಕು. ಅಂದರೆ ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂದರೆ, ಕೊಳಸೆ ಪ್ರದೇಶದಲ್ಲಿ ಬಿಟ್ಟು ನೀರು ಮನೆ ಒಳಗಡೆ ಉಕ್ತಾ ಇದೆ, ಕಕ್ಕಸ್ ನೀರಲ್ಲಿ ಜನ ಓಡಾಡೋಂಥ ಪರಿಸ್ಥಿತಿ, ಮಕ್ಕಳು ಮರಿ ಕಾಯಿಲೆಗಳು ಬೀಳ್ತಾ ಇದ್ದಾರೆ. ದಿನ ಆದರೆ ಅವ್ರು ಹಾಸ್ಪಿಟ್ಲ್ಗಳಿಗೆ ಸುತ್ತಾ ಇದ್ದಾರೆ. ಬರೀ ಅವ್ರದ್ದು ದುಡಿಯೋದ ಹಾಸ್ಪಿಟ್ಲ್ಗೆ ಹೋಗೋದಂಥ ಪರಿಸ್ಥಿತಿ ಆಗಿದೆ. ಡೆಂಗ್ಯೂ ಜ್ವರಗಳು ಬಂದು ಇಬ್ಬರು ಮಕ್ಕಳು ಮಾರ್ತಳ್ಳಿ ಸ್ಲಮ್ಮಲ್ಲಿ ಮೃತ ಹೊಂದಿದ್ದಾರೆ. ಯಾರ ಮನೆ ಇದಕ್ಕಲ್ಲ. ಆದ್ರಿಂದ ಎಲ್ಲ ಸ್ಲಮ್ಗಳಿಗೂ ತಾರ್ ರೋಡ್ ಆಗ್ಬೇಕು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೀಡಿರುವ ಸಂವಿಧಾನ ಯಥಾವತ್ತಾಗಿ ಜಾರಿ ಮಾಡಿದ್ದರೆ ಕೇವಲ 20 ವರ್ಷಗಳು ಮಾತ್ರ ಸಾಕು ದೇಶ ಬಲಿಷ್ಠವಾಗಿ ಬೆಳೆಯುವುದಕ್ಕೆ ಎಂದು ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷ ಮುನಿಮಾರಪ್ಪ ತಿಳಿಸಿದರು.
ಕೆಲಸ ಏನಿದೆ 75 ವರ್ಷದಿಂದ ಟಿಲ್ ಡೇಟ್ ಇವತ್ತಿನವರೆಗೂ ನಾಳೆ ನಾವು ಹೋರಾಟಕ್ಕೆ ಏನು ಇಟ್ಕೊಂಡಿದ್ದೀವಿ, 25-11-2024 ಬೆಳಗ್ಗೆ 11 ಗಂಟೆಗೆ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಎಲ್ಲ ಭಾರತ ದೇಶವನ್ನು ಮತ್ತು ಕರ್ನಾಟಕವನ್ನು ಆಡಳಿತ ಮಾಡಿರ್ತಕ್ಕಂಥ ಪಕ್ಷಗಳೇನಿದೆ ಇವರೆಲ್ಲರೂ ಕೂಡ ಕೇವಲ ನೆನೆಸ್ಕೋಬೇಕು, ಜನಕ್ಕೆ ಅಲ್ಲ, ಸಂವಿಧಾನಕ್ಕೆ ಡೈರೆಕ್ಟಾಗಿ ವಿರೋಧ ಮಾಡಿರ್ತಕ್ಕಂಥದ್ದು, ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಾಳೆ ನಮ್ಮ ಹೋರಾಟದಲ್ಲಿ ಎಲ್ಲ ವೀಕ್ಷಕರು ಎಲ್ಲ ಶೋಷಣೆಗೆ.